ಕೊಪ್ಪಳದ ಕುವೆಂಪು ನಗರದಲ್ಲಿ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯಡಿ ಸೌಲಭ್ಯ ಪಡೆದು ನಾಲ್ಕು ಗಾಣದ ಎಣ್ಣೆ ತಯಾರಿಸುವ ಘಟಕಗಳನ್ನು ಸ್ಥಾಪಿಸುವ ಮೂಲಕ ಶರತ್ ಎಂಬುವರು ಯಶಸ್ವಿ ಉದ್ಯಮಿಯಾಗಿ ರೂಪುಗೊಂಡಿದ್ದಾರೆ. ಪದವೀಧರ ವಿದ್ಯಾವಂತ ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ತೊರೆದು ಸಮಾಜಕ್ಕೆ ಶುದ್ಧ ಆಹಾರ ನೀಡುವ ಉದ್ದೇಶದಿಂದ ಕೊಪ್ಪಳದಲ್ಲಿ ಶೇಂಗಾ, ಸೂರ್ಯಕಾಂತಿ, ಎಳ್ಳು, ಕುಸುಬೆ, ಸಾಸಿವೆ ಹಾಗೂ ಕೊಬ್ಬರಿ ಎಣ್ಣೆ ತಯಾರಿಸುತ್ತಿದ್ದು, ಸಂಸ್ಕರಿಸಿದ ಎಣ್ಣೆಯಿಂದ ಸಾವಯವ ಉತ್ಪನ್ನಗಳನ್ನು ತಯಾರಿಸಿ ತಿಂಗಳಿಗೆ ಒಂದು ಲಕ್ಷಕ್ಕೂ ಅಧಿಕ ಆದಾಯ ಗಳಿಸುವ ಮೂಲಕ ಮಾದರಿಯಾಗಿದ್ದಾರೆ. ಗಾಣದ ಎಣ್ಣೆ ತಯಾರಕ ಶರತ್ ಜನಸಾಮಾನ್ಯರಿಗೆ ಶುದ್ಧವಾದ ಆಹಾರ ನೀಡುವ ಉದ್ದೇಶದಿಂದ ಅಡುಗೆ ಎಣ್ಣೆ ಸಂಸ್ಕರಿಸಿ ಸಾವಯವ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟದಿಂದ ಉತ್ತಮ ಆದಾಯ ಗಳಿಸುತ್ತಿರುವುದಾಗಿ ತಿಳಿಸಿದರು.
ನಾನು ಅನ್ಕೊಳತ್ತಿದ್ದೆ. ಆ ಸೊ ನಮ್ ಮೇನ್ ಬಿಸ್ನೆಸ್ ಬಂದು ಶೇಂಗಾದ ಬಿಸ್ನೆಸ್ ಇದ್ದದ್ರಿಂದ ಮನ್ಯಾಗ ಆಗ್ಲೇ ಲಾಕ್ಡೌನ್ ಟೈಮ್ನಾಗ ಒಂದ್ ನ್ಯೂ ಐಡಿಯಾ ಬಂದಿತ್ತು, ಹೆಲ್ತ್ ಅವೇರ್ನೆಸ್ ಬಂದಿತ್ತು.
ಗಾಣದ ಎಣ್ಣೆ ಮಾಲೀಕರಾದ ಸುಮಾ ಡಾಣಿ ಎಂಎಸ್ಎಂಇ ಯೋಜನೆಯಡಿ ಸಾಲ ಪಡೆದು ಗಾಣದಲ್ಲಿ ಎಣ್ಣೆ ತಯಾರಿಸುತ್ತಿದ್ದು, ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಗಾಣದಾಗ ಮಾಡಿದ್ದು ಪ್ಯೂರ್ ಆಗೇ ಐತ್ರಿ ಅದು. ಹ್ಮ್ ರೆಸ್ಪಾನ್ಸ್ ಚಲೋ ಐತ್ರಿ. ಈಗ ಒಂದ್ ವರ್ಷ ಇದನ್ನ ಆತ್ರಿ, ಈಗ ಚಲೋ ಐತ್ರಿ. ಈಗ ಒಂದ್ ಗಾಣದಿಂದ ನಲ್ವತ್ ಲೀಟರ್ ಬರ್ತತ್ರಿ.
ಗೃಹಿಣಿ ಅನ್ನಪೂರ್ಣ ಗಾಣದ ಎಣ್ಣೆ ಬಳಕೆಯಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಆಗಿರುತ್ರಿ. ಚೆನ್ನಾಗಿರ್ತದೆ. ಮೊದ್ಲು ಜಾಸ್ತಿ ಹಾಕ್ತಿದ್ವಿ ಅದು ರಿಫೈನ್ಡ್ ಆಯಿಲ್, ಈಗ ಅದಕ್ಕಿಂತಲೂ ಇದು ಕಡಿಮೆ ಹಾಕ್ತಿವ್ರಿ. ಅದು ನಾಲ್ಕು ಚಮಚ ಹಾಕ್ತಿದ್ರೆ ಇದು ಎರಡು ಚಮಚ. ಅದಕ್ಕಿಂತಲೂ ಇದು ಎಣ್ಣೆ ಕಡಿಮೆ ಯೂಸ್ ಮಾಡಕತ್ತೀವಿ.
ಕೂಲಿ ಕಾರ್ಮಿಕ ರವಿ ಆರೋಗ್ಯದ ದೃಷ್ಟಿಯಿಂದ ಗಾಣದ ಎಣ್ಣೆ ಬಳಕೆ ಸೂಕ್ತವಾಗಿದ್ದು, ಶುದ್ಧ ಎಣ್ಣೆ ಬಳಕೆಗೆ ಆದ್ಯತೆ ನೀಡಬೇಕು ಎಂದರು.
ಆರೋಗ್ಯಕ್ಕೋಸ್ಕರ ನಾವು ಎಷ್ಟು ಅಮೌಂಟ್ ಬರ್ ಖರ್ಚಾದ್ರು ಬೆಟರ್ ದನ್ ಕ್ಯೂರ್ ಅಂತಂದ ಅನ್ನಂಗೆ ನಮ್ಮ ಆರೋಗ್ಯ ನಾವು ಮೊದಲೇ ಕಾಪಾಡ್ಕೊಂಡ್ಬಿಟ್ರೆ ಯಾವುದೇ ತರ ತೊಂದರೆ ಇರೋದಿಲ್ಲ. ಹಂಗಾಗಿ ಏನು ಪ್ಯೂರ್ ಸಿಗುತ್ತೆ ಆದಷ್ಟು ಸ- ಸ- ಇವತ್ತು ಎಣ್ಣೆ ಆಗಿರ್ಬೋದು, ಬೇರೆ ಪದಾರ್ಥ ಆಗಿರ್ಬೋದು, ಎಷ್ಟು ಪ್ಯೂರ್ ಸಿಗುತ್ತೆ ಅದನ್ನ ಹುಡ್ಕುವಂತ ಪ್ರಯತ್ನ ಮಾಡೋದು ತುಂಬಾ ಮುಖ್ಯ.
ತೋಟಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣ ಉಕ್ಕುಂದ ಪಿಎಂಎಫ್ಎಂಇ ಯೋಜನೆಯಡಿ ಸರ್ಕಾರದಿಂದ ವಿವಿಧ ಆಹಾರ ಸಂಸ್ಕರಣಾ ಘಟಕಗಳಿಗೆ ಶೇಕಡಾ ಐವತ್ತರಷ್ಟು ಸಹಾಯಧನ ನೀಡಲಾಗುತ್ತಿದೆ. ಯುವಕರು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಂಡು ಸ್ವಯಂ ಉದ್ಯೋಗಿಗಳಾಗಿ ಸ್ವಾವಲಂಬಿ ಜೀವನ ನಡೆಸಬಹುದು ಎಂದರು.
ಉದ್ಯೋಗಗಳನ್ನು ಮಾಡ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ಕೊಂಡು ಅದರಿಂದ ಬಂದಿರತಕ್ಕಂಥ ಆದಾಯಗಳನ್ನು ಮತ್ತೆ ಬ್ಯಾಂಕಿಗೆ ರಿಟರ್ನ್ ಕಟ್ಕೊಂಡು ಸಹಾಯಧನ ಉಪಯೋಗ ಮಾಡ್ಕೊಂಡು ಅದಕ್ಕೆ ಕೊಟ್ಟಿರ್ತಕ್ಕಂಥ ಸಾಲವನ್ನು ತೀರ್ಸ್ಕೊಂಡು ಉಪಯೋಗ ಮಾಡ್ಕೊತ ಇದ್ದಾರೆ.